ನಮಸ್ತೆ ವೀಕ್ಷಕರ, ಆರ್ ಎಂ ವಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೇಳ್ತಾ ಇರೋದು ಚಿಕ್ಕಬಳ್ಳಾಪುರದ ಹತ್ರ ಇರುವಂಥ ಈಶಾ ಫೌಂಡೇಶನ್ನು. ಇದು ಬಂದ್ಬಿಟ್ಟು ಸುತ್ತು ಬೆಟ್ಟಗಳು, ಮಧ್ಯದಲ್ಲಿ ಈಶ್ವರ ಪ್ರತಿಮೆ. ಇನ್ನೂರೈವತ್ತು ಎಕರೆಯಲ್ಲಿ ಈಶಾ ಫೌಂಡೇಶನ್ ಮಾಡಿರೋದು. ನೈಟಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ ಈಶ್ವರನ ಪ್ರತಿಮೆ. ಕಲರ್ಸ್ ಕಲರ್ಸ್ ಲೈಟು, ಒಂದೊಂದು ಸರಿ ಒಂದೊಂದು ಕಲರ್ ಚೇಂಜ್ ಆಗುತ್ತೆ. ನೈಟಲ್ಲಿ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ಜನ ಬೆಂಗಳೂರು ಕಡೆ ಎಲ್ಲ ಬೇರೆ ಬೇರೆ ಕಡೆಯಿಂದ ಭಾನುವಾರ ತುಂಬ ರಶ್ ಇರ್ತಾರಲ್ಲಿ. ಫುಡ್ ಟೈಮ್ ಅಂತೂ ಹೋಗೋಕ್ಕೆ ಆಗಲ್ಲ, ಅಷ್ಟೊಂದು ರಶ್ ಇರುತ್ತೆ. ನೋಡೋಕ್ಕಂತೂ ತುಂಬ ಪ್ಲೇಸ್ ಚೆನ್ನಾಗಿದೆ, ಟೂರಿಸ್ಟ್ ಪ್ಲೇಸ್ ಥರ ಎಲ್ಲ ಕಡೆಯಿಂದನೂ ಬರ್ತಾರೆ ಈಶಾ ಫೌಂಡೇಶನ್ ಅಂತ ನೋಡೋದಕ್ಕೆ. ನೈಟಲ್ಲಿ ಚೆನ್ನಾಗಿರುತ್ತೆ, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ ವಿಗ್ರಹಕ್ಕೆ. ಕಲರ್ ಕಲರ್ ಆಗಿ ಚೇಂಜ್ ಆಗ್ತಾ ಇರುತ್ತೆ ಲೈಟಿಂಗು. ಟೂರಿಸ್ಟ್ ಪ್ಲೇಸ್ ಅದು, ಯಾವಾಗಲೂ ಜನ ಬರ್ತಾನೆ ಇರ್ತಾರೆ ಅಲ್ಲಿ. ಎಲ್ಲೂ ಇಲ್ಲ ಇಲ್ಲಿ ಇಲ್ಲಿರೋ ಅಷ್ಟು ನೋಡೋಕೆ ಸುಂದರವಾಗಿರೋ ಪ್ಲೇಸು ಈಶಾ ಫೌಂಡೇಶನ್ ಅಂದರೆ. ತಮಿಳ್ನಾಡಲ್ಲಿದೆ ಮತ್ತು ಇಲ್ಲಿದೆ, ಎರಡೇ ಕಡೆ ಇರೋದು. ಅಷ್ಟು ಚೆನ್ನಾಗಿದೆ ನೇಚರ್ ನೋಡೋಕ್ಕೆ. ನೋಡೋಕ್ಕಂತೂ ತುಂಬ ಇಷ್ಟ ಆಗುತ್ತೆ. ನೋಡಿ ಎಷ್ಟೊಂದು ಪ್ಲೇಸ್ ಇದೆಯಾ. ದೂರದಿಂದ ತೆಗೆದಿರೋದು, ಹತ್ರಕ್ಕೆ ಹೋದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಲೈಟಿಂಗ್ಸ್ ನೋಡಿ, ಒಂದೊಂದು ಸರಿ ಒಂದೊಂದು ಕಲರ್ ಚೇಂಜ್ ಆಗುತ್ತೆ. ನೋಡಿ, ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನೈಟಲ್ಲಿ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಬೆಳಗ್ಗೆ ಆಗಲಲ್ಲಿ ಬೆಳಕು ಚೆನ್ನಾಗಿ ಕಾಣಿಸಲ್ಲ ಲೈಟಿಂಗ್ಸು, ನೈಟಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಒಂದೊಂದು ಸರಿ ಒಂದೊಂದು ಥರ ಲೈಟಿಂಗು. ಚಂದ್ರ ನೋಡಿ ನೈಟಲ್ಲಿ ಎಷ್ಟು ಬೆಳ್ಳಗೆ ಕಾಣಿಸ್ತಾ ಇದ್ದಾರೆ ಈಶ್ವರನ ತಲೆ ಮೇಲೆ. ಕಲರ್ಸ್ ಕಲರ್ಸ್ ಚೇಂಜ್ ಆಗ್ತಾ ಇದೆ ನೋಡಿ ಲೈಟಿಂಗ್ಸ್. ಬರೀ ಎಲ್ಲ ಸುತ್ತು ಕತ್ಲಿದ್ದು.